ಗೆಲ್ಲಬೇಕಾದ ಪಂದ್ಯ ಸೋತ RCB. ಇವತ್ತಿನ ಪಂದ್ಯದಲ್ಲೂ ಕೂಡ ಗುಜರಾತ್ ಜೈಂಟ್ಸ್ ವಿರುದ್ಧ RCB ತಂಡ ಸೋತಿದ್ದಾರೆ ಅಂತ ಹೇಳ್ಬೋದು. ಎಕ್ಸ್ಪೆಕ್ಟೇಷನ್ ಇತ್ತು, ಇವತ್ತಿನ ಪಂದ್ಯನಾದರೂ ಗೆಲ್ತಾರೆ, ಸತತ ಎರಡು ಸೋತುಗಳ ನಂತರ ಇವತ್ತು ಗೆಲ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆ ಎಕ್ಸ್ಪೆಕ್ಟೇಷನ್ನ ನಿರಾಸೆ ಮಾಡಿದರೆ RCB ಮಹಿಳಾ ತಂಡ. ಎರಡು ಮ್ಯಾಚ್ಗಳ ವಿನ್ನಿಂಗ್ ನಂತರ ನೆಕ್ಸ್ಟ್ ಮ್ಯಾಚಸ್ಗಳನ್ನು ಸೋಲ್ತಾ ಬರ್ತಿದ್ದಾರೆ. ಇನ್ನು ಉಳಿದಿರೋದು ಮೂರು ಮ್ಯಾಚು. ನಾವು ಒಂದು ವೇಳೆ ಕ್ವಾಲಿಫೈ ಆಗಲೇಬೇಕಂತ ಇದ್ದರೆ ಎರಡು ಮ್ಯಾಚನ್ನಾದರೂ ಮಿನಿಮಮ್ ಗೆಲ್ಲೇಬೇಕು. ಈಗ ಪಾಯಿಂಟ್ಸ್ ಟೇಬಲ್ ಓಪನ್ ಆಗಿದೆ ಅಂತ ಹೇಳ್ಬೋದು. ಗುಜರಾತ್ ಮತ್ತು UP ವರ್ಸ್ದು ಪಾಯಿಂಟ್ಸ್ ಟೇಬಲ್ ರನ್ ರೇಟ್ ಕಮ್ಮಿ ಇದೆ ಅನ್ನೋದು ಬಿಟ್ಟರೆ ಮೂರು ಟೀಮ್ಗಳು ಕೂಡ 4 ಪಾಯಿಂಟ್ಸ್ಗಳನ್ನು ಇದ್ದಾರೆ ಅಂತ ಹೇಳ್ಬೋದು. ಈಗ ಮೈನ್ ಮ್ಯಾಚ್ ಕಡೆ ನೋಡಿದ್ರೆ RCB ತಂಡದ ವಿರುದ್ಧ ಬೆಸ್ಟ್ ಪ್ಲ್ಯಾನ್ನ ಮಾಡ್ಕೊ ಬಂದಿತ್ತು, ಯಾವ ರೀತಿ ಇವರಿಗೆ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಮಾಡಬೇಕಂತ. ಅದೇ ರೀತಿ ಟಾಸ್ನು ಕೂಡ ಇವರು ಫೇವರಿಸಮ್ ಆಯಿತು, ಫೇವರಿಸಮ್ಗಿಂತಲೂ ಇವರಿಗೆ ಲಕ್ ಬಂತು ಅಂತ ಹೇಳ್ಬೋದು. ಸತತ ಮೂರನೇ ಟಾಸ್ನು ಕೂಡ ಸೋತರು ಸ್ಮೃತಿ ಮಂಧಾನ ಹೋಮ್ ಗ್ರೌಂಡಲ್ಲಿ ಅಂತ ಹೇಳ್ಬೋದು. ಟಾಸ್ನ ಪಕ್ಕಕ್ಕಿಟ್ಟರೆ 126 ರನ್ಗಳ ಹೊಡೆಯೋಕ್ಕಷ್ಟೇ RCB ಕಷ್ಟಪಟ್ಟು ತಿಳ್ಕೊಂಡು ಹೊಡೆದ್ರು ಅಂತ ಹೇಳ್ಬೋದು. ನೆಕ್ಸ್ಟು ನೋಡೋದಾದರೆ ಇಲ್ಲಿ ಚೇಸಿಂಗಿಗೆ ಬಂದಾಗಲೂ ಅಷ್ಟೇ ಗುಜರಾತ್ ಜೈಂಟ್ಸು 5 ಓವರ್ಗಳ ಕಾಲ, ಅಂದರೆ 6 ಓವರ್ ಪವರ್ ಪ್ಲೇಯರ್ಗಳ ಕಾಲ ಸ್ವಲ್ಪ ಆ ಗೇಮಲ್ಲೇ ಇರಲಿಲ್ಲ. ಅಲ್ಲೂ ಕೂಡ ನಾವು ಆರಾಮಾಗಿ ಒಂದು ಸ್ವಲ್ಪ ಬೌಲಿಂಗ್ ಮಾಡ್ಬೋದಿತ್ತು. ಆದರೂ ಕೂಡ ಪ್ರೆಷರಲ್ಲಿ ಬೌಲಿಂಗ್ ಮಾಡೋದು, ಒಂದೆರಡು ಎಕ್ಸ್ಟ್ರಾ ಬೌಂಡ್ರಿಗಳು ಕೂಡ ಹೋಯಿತು. ಅದಾದ ನಂತರ ಕ್ಯಾಚ್ ಡ್ರಾಪು, ಸ್ವಲ್ಪ ಮಿಸ್ ಫೀಲ್ಡಿಂಗು, ಇದರಿಂದ ನಾವು ಇವತ್ತಿನ ಮ್ಯಾಚನ್ನು ಕೂಡ ಕಳ್ಕೊಂಡು ಒಂದು ಹಂತದಲ್ಲಿ ಡಿಫೆಂಡ್ ಮಾಡ್ಬೋದಿತ್ತು ಅಂತ ಎಲ್ಲ ಅಂದ್ಕೊಂಡಿದ್ದೆ. ಯಾಕಂದರೆ ಪವರ್ ಪ್ಲೇಲಿ ನಮ್ಮ ಕೈಯಲ್ಲಿ. ಅದಾದ ನಂತರ ನೆಕ್ಸ್ಟು ಪ್ರೇಮಾ ರಾವತ್, ಇವತ್ತು ಒಬ್ಬರು ಬೌಲರ್ನ ಆಡಿಸಿದ್ರು ಪ್ರೇಮಾ ರಾವತ್. ಅವ್ರನ್ನ ಆಡಿಸಿದ ಮೇಲೆ ನಮ್ಮ RCB ತಂಡ ಇವತ್ತು ಸೋಲ್ತು ಅಂತ ಹೇಳ್ಬೋದು. ಯಾಕಂದರೆ ಆ್ಯಶ್ ಗಾರ್ಡ್ನರ್ ಅದಷ್ಟೇ ಬಂದಿದ್ರು ಅಂತ ಹೇಳ್ಬೋದು. ಆವಾಗ ಅವರಿಗೆ ಒಂದು ಬೆಸ್ಟ್ ರನ್ನ ಹೊಡೆದ್ರು, 3 ಬ್ಯಾಕ್ ಟು ಬ್ಯಾಕ್ ಬೌಂಡ್ರಿ ಆಗಿರಲಿ, ಒಂದು ಸಿಕ್ಸರ್ನ ಕೊಟ್ಟು ಅಲ್ಲಿ ಅವರಿಗೆ ಫಾರ್ಮಿಗೆ ಬರೋಕ್ಕೆ ಆಯಿತು. ಇಲ್ಲ ಒಂದು ಬೆಸ್ಟ್ ಬೌಲರ್ನ ಪೆರಿ ಆಗಿರಲಿ, ಅದೇ ರೀತಿ ಜಾರ್ಜಿಯಾ ವೇರಮ್ ಆಗಿರಲಿ, ಅಂಥವ್ರನ್ನ ಆಡಿಸಿದ್ರೆ RCB ತಂಡ ವಿನ್ ಆಗಬಹುದಿತ್ತು ಈ ಮ್ಯಾಚನ್ನ. ಕೊನೆಯಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿ ಇನ್ನು 21 ಬಾಲ್ ಉಳಿದಿರಬೇಕಾದ್ರೆ RCB ತಂಡನ ಸೋಲಿಸ್ತಾರೆ ಗುಜರಾತ್ ಜೈಂಟ್ಸು. ಗುಜರಾತ್ ಜೈಂಟ್ಸ್ ಚಿನ್ನಸ್ವಾಮಿಯಲ್ಲಿ ಮೊದಲೇ ಜಯನ ಗಳಿಸಿದ್ರು ಅಂತ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ನಮ್ಮ RCB ಏನು ಪಾಸಿಟಿವ್ ತಗೊಂತಾರೋ ಗೊತ್ತಿಲ್ಲ, ಮುಂದಿನ ಪಂದ್ಯಗಳನ್ನು ಗೆಲ್ಲೇಬೇಕು. ಇನ್ನು ಉಳಿದ 3 ಪಂದ್ಯಗಳಲ್ಲಿ ಅದು RCB ಮುಂದಿನ ಪಂದ್ಯ ಶನಿವಾರ ಡೆಲ್ಲಿ ವಿರುದ್ಧ ಆಡ್ತಾರೆ. ಅದನ್ನು ಗೆದ್ದರೆ ಮಾತ್ರ RCBಗೆ ಇನ್ನು ಈ ಟೂರ್ನಿಮೆಂಟಲ್ಲಿ ಜೀವಂತ ಇರ್ಬೋದು ಅಂತ ಹೇಳ್ಬೋದು. ಅದಾದ ನಂತರ UP ವಿರುದ್ಧ ಸ್ವಲ್ಪ ಗೆಲ್ಲೋದು ಕಷ್ಟ, ಮುಂಬೈ ವಿರುದ್ಧನೂ ಗೆಲ್ಲೋದು ಕಷ್ಟ. ಈ ಸೀಸನ್ ನಾವು ಕ್ವಾಲಿಫೈ ಆಗಲೇಬೇಕು. ನಂಬರ್ 1 ಸ್ಥಾನ ಸಿಗೋದಂತೂ ಈಗ ಕಷ್ಟ ಆಗಿದೆ ಅಂತ ಹೇಳ್ಬೋದು. ಅಂದರೆ 3ಕ್ಕೆ 3 ಪಂದ್ಯ ಗೆದ್ದರೆ ನಂಬರ್ 1 ಸ್ಥಾನ ಸಿಗುತ್ತೆ. ಈಗಿರೋ ಸಿಚುವೇಶನ್ನ ಪ್ರಕಾರ 2 ಪಂದ್ಯ ಏನಾದರೂ ಗೆದ್ದರೆ RCB qualify ಆಗಬಹುದು ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ RCB qualify ಆಗುತ್ತಾ ಆಗಲ್ವಾ? ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.